ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಮುಸ್ಲಿಂ ಬಹುಸಂಖ್ಯಾತರಾಗಿರೋ ಪಾಕಿಸ್ತಾನ, ಅರಬ್ ದೇಶಗಳು ಇಸ್ಲಾಂ ರಾಷ್ಟ್ರ ಆಗತ್ತೆ. ಕ್ರಿಶ್ಚಿಯನ್ನರು ಜಾಸ್ತಿ ಇರೋ ಅಮೆರಿಕ, ಬ್ರಿಟನ್ ಕ್ರಿಶ್ಚಿಯನ್ ದೇಶ ಅನ್ಸ್ಕೊಳ್ಳುತ್ತೆ. ಆದ್ರೆ ಅದೇ ಹಿಂದೂ ರಾಷ್ಟ್ರ ಆಗಿರೋ ಭಾರತ ಹಿಂದೂ ರಾಷ್ಟ್ರ ಅಲ್ಲ. ಇದು ನಮ್ಮ ಹಿಂದೂ ಸ್ಥಾನದ ಕತೆ. ಉಡುಪಿ ಪೇಜಾವರದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಒಂದು ಹೇಳಿಕೆ ಕೊಡ್ತಾರೆ. ayodhya ಶ್ರೀರಾಮ ಮಂದಿರ ಉಳ್ಕೊಳ್ಬೇಕು ಅಂದ್ರೆ ಭಾರತ ಹಿಂದೂ ರಾಷ್ಟ್ರ ಆಗ್ಬೇಕು ಅಂತ. ನನ್ನ ಪ್ರಕಾರ ಪೇಜಾವರ ಶ್ರೀಗಳ ಹೇಳಿಕೆಯಲ್ಲಿ ಯಾವ ತಪ್ಪು ಇಲ್ಲ. ಇದ್ದಿದ್ದನ್ನ ಇದ್ದ ಹಾಗೆ ಹೇಳಿದಾರೆ ಅಷ್ಟೇ. ಭಾರತ ಹಿಂದೂ ರಾಷ್ಟ್ರ ಆದ್ರೆ ಮಾತ್ರ ayodhyarammandir ಆಗಿರ್ಬಹುದು ಅಥವಾ ಇನ್ಯಾವುದೋ ದೇವಸ್ಥಾನಗಳಾಗಿರ್ಬಹುದು ಉಳಿಯೋದಕ್ಕೆ ಸಾಧ್ಯ. ಅದೇ ಭಾರತದ ಸೋಕಾಲ್ಡ್ ಜಾತ್ಯತೀತರು ಹೇಳುವಂತಾದ್ರೆ ದೇವಸ್ಥಾನದ ಮೇಲೆ ಮಸೀದಿಗಳು ಹುಟ್ಟಿಕೊಂಡಿರುತ್ತೆ. ಅದೇ ಸತ್ಯ, ಅದರಲ್ಲಿ ಎರಡು ಮಾತೇ ಬೇಡ. ಆದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿ siddaramaiah ಗೊತ್ತಲ್ವಾ, ಅಹಿಂದ ನಾಯಕ. ಇವರು ಭಾರತವನ್ನ ಹಿಂದೂ ರಾಷ್ಟ್ರ ಆಗೋದಕ್ಕೆ ಬಿಡೋದಿಲ್ವಂತೆ. ಈ ದೇಶ ಹಿಂದೂ ದೇಶ ಆಗ್ಬೇಕು ಅನ್ನೋದು ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಕನಸು. ಆದ್ರೆ ನಮ್ಮದು ಹಿಂದೂ ರಾಷ್ಟ್ರ ಅಲ್ಲ, ಬಹುತ್ವದ ರಾಷ್ಟ್ರ ಅಂತ siddaramaiah ಹೇಳ್ತಾರೆ. ಇದು ಕೇವಲ siddaramaiah ಅಭಿಪ್ರಾಯ ಅಲ್ಲ, ಇಂಡಿ ಮೈತ್ರಿಕೂಟದ ಪ್ರತಿ ಪಕ್ಷದ ಅಭಿಪ್ರಾಯ ಇದೆ. ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಅವ್ರು ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ. ಒಪ್ಕೊಂಡ್ರೆ ಅವರ ವೋಟ್ ಬ್ಯಾಂಕ್ ಒಡೆದು ಛಿದ್ರ ಆಗುತ್ತಲ್ವಾ? ಹಾಗಾದ್ರೆ ಹಿಂದೂಗಳು ಹಿಂದೂಗಳ ವೋಟ್ ಬೇಡವಾ congressಗೆ? ಅದು ಕಷ್ಟದ ವಿಷಯ ಏನಲ್ಲ. ಈ ರೀತಿಯ ಸಾವಿರ ಹಿಂದೂ ವಿರೋಧಿ ಹೇಳಿಕೆಗಳನ್ನ ಕೊಟ್ಟರೂ ಕೂಡ ಹಿಂದೂಗಳು ವೋಟ್ ಹಾಕಿಯೇ ಹಾಕ್ತಾರೆ. ಯಾಕಂದ್ರೆ ಹಿಂದೂಗಳು ಮೂರ್ಖರು. ಜಾತಿ ಜಾತಿ ಅಂತ ಕಿತ್ತಾಡ್ಕೊಳ್ತೀವೆ ವಿನಃ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಒಗ್ಗಟ್ಟಾಗೋದೇ ಇಲ್ಲ. TV Vikramaದಲ್ಲಿ ಸಾಕಷ್ಟು ಕಾರ್ಯಕ್ರಮ ಮಾಡಿದೀವಿ. ಜಾತಿ ಜಾತಿ ಅಂತ ಕಿತ್ತಾಡ್ಕೊಳ್ಳುವ ಹಿಂದೂಗಳನ್ನ ಬಡಿದೆಬ್ಬಿಸುವ ಪ್ರಯತ್ನ ಮಾಡಿದೀವಿ. ನಮಗೂ ಅವರಿಗೂ ಇರೋ ವ್ಯತ್ಯಾಸವನ್ನ ಅರ್ಥ ಆಗೋ ಹಾಗೆ ತಿಳಿಸಿದೀವಿ. ಆದ್ರೆ ಎಲ್ರಿಗೂ ಅದು ಅರ್ಥ ಆಗ್ಬೇಕಲ್ವಾ? ಇವತ್ತು ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಕರೆಯೋಕೆ ಒಪ್ಪದವರು ನಾಳೆ ayodhya ಶ್ರೀರಾಮ ಮಂದಿರದ ಜಾಗವನ್ನ ಮುಸ್ಲಿಮರದು ಅಂತ ಮತ್ತೆ ಹೇಳೇ ಹೇಳ್ತಾರೆ. ಎಲ್ಲಿಯವರೆಗೆ ನಾವು ಹಿಂದೂಗಳು ಒಗ್ಗಟ್ಟಾಗಿರೋದಿಲ್ವೋ ಅಲ್ಲಿಯವರೆಗೂ ನಮ್ಮನ್ನ ಹೀಗೆ ದಾಳಗಳಂತೆ ಬಳಸ್ಕೊಳ್ತಾನೆ ಇರ್ತಾರೆ.
ವೀರಶೈವ ಪಂಚಮಶಾಲಿ ಅಂತ ಲಿಂಗಾಯತರನ್ನೇ ಒಡೆಯೋಕ್ ನೋಡ್ತಾರೆ. ಎಸ್ ಸಿ ಎಸ್ ಟಿ ಸಮುದಾಯವನ್ನ ಹಿಂದೂಗಳಿಂದ ದೂರ ಇಡೋ ಪ್ರಯತ್ನಗಳನ್ನ ಮಾಡ್ತಾರೆ. ಯಾಕೆ ನಮ್ಮ ಮನೆಯಲ್ಲಿರೋ ಭಿನ್ನಾಭಿಪ್ರಾಯಗಳನ್ನ ನಮ್ಗೆ ಸರಿ ಮಾಡ್ಕೊಳ್ಳೋಕೆ ಬರೋದಿಲ್ವಾ? ಯಾರೋ ಮೂರನೇವರು ಬಂದು ಸರಿ ಮಾಡ್ಬೇಕಾ? ಹೀಗೆ ಹಿಂದೂಗಳನ್ನ ಡಿವೈಡ್ ಮಾಡಿ ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚಿ ಚಳಿ ಕಾಯಿಸ್ಕೊಳ್ತಾರಲ್ವಾ, ಅಂಥವ್ರಿಗೆ, ಹಾಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯನಂಥವರಿಗೆ ಮೊದಲು ಬುದ್ಧಿ ಕಲಿಸ್ಬೇಕು. ಬುದ್ಧಿ ಕಲಿಸೋದಕ್ಕೆ ಜಾಸ್ತಿ ಏನೂ ಮಾಡ್ಬೇಕಾಗಿಲ್ಲ. ನಾವು ಅಂದ್ರೆ ಹಿಂದೂಗಳು ಒಟ್ಟಾಗಿ ಒಗ್ಗಟ್ಟಾಗಿ ಇದ್ರೆ ಸಾಕು. ಹಿಂದೂಗಳೇ, ಇನ್ನಾದ್ರೂ ಈ ಜಾತಿ ಜಾತಿ ಅನ್ನೋದನ್ನ ಬಿಟ್ಟು ಬಿಡಿ. ಹೆಮ್ಮೆಯಿಂದ ನಾನೊಬ್ಬ ಹಿಂದೂ ಅಂತ ಹೇಳ್ಬಿಡಿ, ಅಷ್ಟೇ ಸಾಕು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.